ಗೋಕರ್ಣದ ಓಂ ಬೀಚ್ನಲ್ಲಿ ಸಮುದ್ರದ ಅಂಚಿನ ಬಂಡೆ ಮೇಲೆ ನಿಂತು ಸೆಲ್ಫಿ ತೆಗೆಯುವ ವೇಳೆ ಕಾಲು ಜಾರಿ ಪ್ರವಾಸಿಗನೋರ್ವ ಸಮುದ್ರ ಪಾಲಾದ ಘಟನೆ ಶನಿವಾರ ಮಧ್ಯಾಹ್ನ ಇಲ್ಲಿನ ಓಂ ಕಡಲ ತೀರದಲ್ಲಿ ನಡೆದಿದೆ. ಇದರೊಂದಿಗೆ ಅದೆಷ್ಟೇ ತಿಳಿ ಹೇಳಿದರೂ ಹುಚ್ಚು ಧೈರ್ಯ ಮಾಡಿ ಅಪರಿಚಿತ ಸ್ಥಳದಲ್ಲಿ ಅಪಾಯ ಮಾಡಿಕೊಳ್ಳುವ ಪ್ರವಾಸಿಗರಿಗೆ ಕಡಿವಾಣ ಹಾಕುವುದು ಹೇಗೆ ಎನ್ನುವ ಪ್ರಶ್ನೆ ಉದ್ಭವವಾಗಿದೆ.
Where is he? We can't.
ಶನಿವಾರ ಸಮುದ್ರದಲ್ಲಿ ಮುಳುಗಿ ನಾಪತ್ತೆಯಾದವನನ್ನ ಹಾವೇರಿ ಜಿಲ್ಲೆ ಹಾನ್ಗಲ್ನ ಕುಮಾರ್ ಶೇಖಪ್ಪ ಕಮಾಟಿ ಎಂದು ತಿಳಿದು ಬಂದಿದೆ. ಒಟ್ಟು ಹನ್ನೆರಡು ಜನ ತಂಡ ಹಾನ್ಗಲ್ನಿಂದ ಇಲ್ಲಿಗೆ ಪ್ರವಾಸಕ್ಕೆ ಬಂದಿದ್ದು, ಓಂ ಕಡಲತೀರದಲ್ಲಿ ಫೋಟೋ ಕ್ಲಿಕ್ಕಿಸುವ ವೇಳೆ ಈ ದುರ್ಘಟನೆ ನಡೆದಿದೆ. ಅತ್ಯಂತ ಕಡಿದಾದ ಜಾಗದಲ್ಲಿ ಈ ಪ್ರವಾಸಿಗರು ತೆರಳಿದ್ದು, ಅಲ್ಲದೆ ಆ ಜಾಗದಲ್ಲಿ ಅಪಾಯ ಎಂದು ಸೂಚಿಸುವ ಕೆಂಪು ಬಾವುಟ ಸಹ ಅಳವಡಿಸಲಾಗಿದ್ರು ಇದನ್ನ ಲೆಕ್ಕಿಸದೆ ಮುಂದೆ ನುಗ್ಗಿ ಜೀವಹಾನಿ ಮಾಡಿಕೊಂಡಿದ್ದಾರೆ. ಲೈಫ್ ಗಾರ್ಡ್ಗಳು ಸಮುದ್ರಕ್ಕೆ ಇಳಿದು ಜೀವ ರಕ್ಷಣೆಗೆ ಮುಂದಾದ್ರೂ ನೀರಿನ ಸುಳಿ ಜಾಸ್ತಿಯಾದ ಕಾರಣ ಸಾಧ್ಯವಾಗಲಿಲ್ಲ ಎನ್ನಲಾಗಿದೆ. ಘಟನೆ ನಡೆದ ಸ್ಥಳದಿಂದ ಕಡಲತೀರ ದೂರವಿದ್ದು ಅದು ಅಪಾಯಕಾರಿ ಎಂದು ಗುರುತಿಸಲಾಗಿದೆ. ಅಲ್ಲಿ ಕರ್ತವ್ಯ ನಿರ್ವಹಿಸುವ ಜೀವರಕ್ಷಕ ಸಿಬ್ಬಂದಿ ಗಮನಿಸಿದ್ದು ತಕ್ಷಣ ಆಗಮಿಸಿ ಯುವಕನ ರಕ್ಷಿಸಲು ತೆರಳಿದ್ರು. ಆದರೆ ರಭಸದ ಅಲೆಯ ಆರ್ಭಟಕ್ಕೆ ಪ್ರವಾಸಿಗ ಕೊಚ್ಚಿ ಹೋಗಿದ್ದು ರಕ್ಷಿಸಲು ಪ್ರಯತ್ನಿಸಿದ್ರೂ ಸಾಧ್ಯವಾಗಲಿಲ್ಲ. ಈ ವೇಳೆ ಪಾಚಿಗಟ್ಟಿದ ಬಂಡೆಯ ಮೇಲೆ ತನ್ನ ಜೀವದ ಹಂಗು ತೊರೆದು ತೆರಳಿದ ಜೀವರಕ್ಷಕ ಸಿಬ್ಬಂದಿ ಜಾರಿ ಬಿದ್ದು ಗಾಯಗೊಂಡಿದ್ದಾರೆ. ತಮ್ಮ ಜೀವವನ್ನ ಪಣಕ್ಕಿಟ್ಟು ಇನ್ನೊಬ್ಬರ ಜೀವ ಕಾಪಾಡುವ ಇವರ ಕಾರ್ಯವನ್ನ ಸಾರ್ವಜನಿಕರು ಪ್ರಶಂಸಿಸಿದ್ದಾರೆ. ಆದರೆ ಪದೇ ಪದೇ ಅಪಾಯವಿರುವ ಸ್ಥಳಕ್ಕೆ ತೆರಳಿ ಪ್ರಾಣಹಾನಿ ಮಾಡಿಕೊಳ್ಳುತ್ತಿರುವ ಸಂದರ್ಭವೇ ಗೋಕರ್ಣದಲ್ಲಿ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕಾದ ಅನಿವಾರ್ಯತೆ ಎದುರಾಗಿದೆ.
Karavali Munjavu Digital ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises earth movers and crane services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.